Audio Jungle. Audio Jungle.
ದಿನಗಳಲ್ಲಿ ನಗರದ ಪ್ರತಿ ಮೂಲೆ ಮೂಲೆಯಲ್ಲೂ ಸಹ ಇವತ್ತು ಅಭಿವೃದ್ಧಿ ಕೆಲಸಗಳು ನಗರದಲ್ಲಿ ನಡೀತಾ ಇದೆ. ನಡೀತಾ ಇರೋದ್ರಿಂದ ದಯವಿಟ್ಟು ನಾಗರಿಕರಲ್ಲಿ ಮನವಿ ಮಾಡ್ತೇವೆ, ಇದನ್ನು ಸರ್ಕಾರದಿಂದ ತಂದು ಮಾಡಬೇಕಾದಾಗ ಬಹಳ ಕಷ್ಟ ಇದೆ. ಇಂಪ್ಲಿಮೆಂಟ್ ಮಾಡ್ತಾ ಇದ್ದನ್ನು ನೀವು ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ನಗರವನ್ನು ಸ್ವಚ್ಛ ಮತ್ತು ಹಸಿರು Chintamani ಮಾಡಬೇಕನ್ನೋ ನಮ್ಮ ಏಕೈಕ ಉದ್ದೇಶದಿಂದ ನಾವು ಪ್ರತಿ ವಾರ್ಡ್ಗೂ ಏನು ಕಸದ ವೆಹಿಕಲ್ಸ್ ಕೊಟ್ಟಿದ್ದೀವಿ, ಆ ವಾಹನಗಳಿಗೆ ದಯವಿಟ್ಟು ನಮ್ಮ ಬಂದಾಗ ನಿಮಗೆ ಯಾವ ಸಮಯಕ್ಕೆ ಬೇಕು ಹೇಳಿ, ನಮ್ಮ ಸ್ಥಳೀಯ ನಮ್ಮ ಕೌನ್ಸಿಲರ್ಸನ್ನು ಉಪಯೋಗಿಸ್ಕೊಂಡು ಆ ಸಮಯಕ್ಕೆ ನಾವು ನಿಮಗೆ ವಾಹನವನ್ನು ಕಳಿಸ್ಕೊಡ್ತೇವೆ. ನೀವು ರಸ್ತೆಗೆ ದಯವಿಟ್ಟು ಕಸವನ್ನು ಚೆಲ್ಲಬೇಡಿ. ಕಸವನ್ನು ಸಬ್ಗ್ರಿಗೇಟ್ ಮಾಡಿಕೊಟ್ಟು ನಮ್ಗೆ ಕೊಟ್ಟರೆ ನೀವು ಭಾಳ ಅನುಕೂಲ ಆಗ್ತದೆ. ನಾವು ಮುಂದಿನ ದಿನಗಳಲ್ಲಿ ಅದನ್ನು ಕಸವನ್ನು ಬೇರ್ಪಡಿಸಿ ನಾವು ಅದು ಸಗ್ರಿಗೇಟ್ ಮಾಡಿ ಬೇರೆ ಬೇರೆ ಅದನ್ನು ಉಪಯೋಗಿಸ್ಕೊಳ್ಳೋಂಥ ವ್ಯವಸ್ಥೆನೇ ಆಗ್ತದೆ. ನಗರವೂ ಸಹ ನಾವು ಸ್ವಚ್ಛ ಸ್ವಚ್ಛ ಮತ್ತು ಸುಂದರವಾಗಿರೋಂಥ ನಗರವನ್ನು ನಾವು ನೋಡಲಿಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿ ಮೀಡಿಯನ್ಗಳಲ್ಲೂ ಸಹ ನಾವು ಈಗಾಗಲೇ ಪ್ಲಾಂಟೇಷನನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಪ್ಲಾಂಟೇಷನ್ ಸಹ ಹಾಕ್ತಿದ್ವಿ, ನೀವು ಗಮನಿಸಿರ್ಬೋದು. chelur ಸರ್ಕಲ್ಲು, ಬೆಂಗಳೂರು ಸರ್ಕಲ್ಲು, ಈಗ ನಗರದಲ್ಲಿ ಎಲ್ಲ ವಾರ್ಡುಗಳಲ್ಲೂ ವಿಸ್ತರಿಸಲಿಕ್ಕೆ ಈಗಾಗಲೇ ನನಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಕಾರ್ಯೋನ್ಮುಖರಾಗಿದ್ದೇವೆ ಅದರ ಪ್ರಕಾರ. ಅದೇ ರೀತಿಯಾಗಿ ಮೀಡಿಯನ್ನಲ್ಲಿ ಈಗಾಗಲೇ ಲೈಟಿಂಗ್ ಸಹ ಬರ್ತದೆ, ಸಬ್ಬಲ್ ಬರ್ತದೆ. ಈಗಾಗಲೇ ನಾವು ಜನನಿಬಿಡ ಇಲ್ಲದಂಥ ಪ್ರದೇಶಗಳಲ್ಲಿ ಈಗ ಮಾಡಿ ಕೋಟಿಕೆರೆಯಿಂದ ನಾವು ಈಗಾಗಲೇ ಕೆಲಸವನ್ನು ಮಾಡ್ಕೊಂಬರ್ತಾಯಿದ್ವಿ. ನಗರದ ಒಳಗಡೆ ರಾತ್ರಿ ವೇಳೆ ಮಾಡಬೇಕಂತ ಈಗಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಅದು ಸಹ ಕೆಲಸ ಆಗ್ತದೆ. ಆಜಾದ್ ಚೌಕ್ ನೀವು ಗಮನಿಸಿರ್ಬೋದು, ಈಗಾಗಲೇ ಕೆಲಸ ಸ್ಟಾರ್ಟ್ ಆಗಿದೆ. ಅದೇ ರೀತಿಯಾಗಿ ಸುಭಾಷ್ ಚಂದ್ರ ಬೋಸ್ ಸರ್ಕಲ್ ಮತ್ತು ವಾಲ್ಮೀಕಿ ಸರ್ಕಲ್ ವೃತ್ತಗಳು ಈ ವಾರದಲ್ಲಿ ನಾವು ಕಾರ್ಯೋನ್ಮುಖರಾಗ್ತೀವಿ. ಇದು ಸ್ವಚ್ಛತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ವಿಚಾರಗಳನ್ನು ನಾವು ತಿಳಿಸ್ತಾ ಇದ್ದೀವಿ. ದಯವಿಟ್ಟು ನಾಗರಿಕರು ನಿಮ್ಮ ಮನೆ ಬಳೆ ಬಂದಾಗ ಕಸವನ್ನು ಸಗ್ರಿಗೇಟ್ ಮಾಡಿ ಬೇರ್ಪಡಿಸಿ ನಮ್ಮ ಕಸದ ವಾಹನಗಳಿಗೆ ಕೊಡಿ. ಯಾರು ನಮ್ಮ ವಾಹನಗಳನ್ನು ಬರೋದಿಲ್ಲ ಅಂತ ಗೊತ್ತಾಗುತ್ತೋ ದಯವಿಟ್ಟು ನನಗಾಗಲಿ, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಾಗಲಿ, ನಮ್ಮ ನಮ್ಮ ಅಧ್ಯಕ್ಷರಿಗಾಗಲಿ ನೀವು ಗಮನಕ್ಕೆ ತಂದಲ್ಲಿ ನಾವು ಅವರ ಇಮಿಡಿಯೇಟಲ್ಲಿ ಕಳಿಸ್ಕೊಡೋಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ನಿಮಗೆಲ್ಲ ನಾಗರಿಕರ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಕಸವನ್ನು ರಸ್ತೆಗೆ ಚೆಲ್ಲಿ ಕೋಟ್ಯಾಂತರ ರೂಪಾಯಿಯಿಂದ ಮಾಡ್ತಂಥ ರಸ್ತೆಗಳನ್ನಾಗಲಿ ಸೌಂದರ್ಯೀಕರಣವಾಗಲಿ ಮಾಡಬೇಡಿ ಅಂತ ನಾನು ಮನವಿ ಮಾಡ್ತೇನೆ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರೂ ಸಹ ನಗರದ ಒಂದು ಸ್ವಚ್ಛತೆ ವಿಚಾರ ಇರ್ಬೋದು, ತೆರಿಗೆ ವಿಚಾರ ಇರ್ಬೋದು ಮತ್ತು ಕುಡಿಯುವ ನೀರಿನ ವಿಚಾರದಲ್ಲೂ ಸಹ ಈ ದಿನ ಸುಮಾರು ನಾಗರಿಕರ ಕಡೆಯಿಂದ ನಮಗೆ ಕಂಪ್ಲೇಂಟ್ಸ್ ಬರ್ತಾ ಇದ್ದಿದ್ದರಿಂದ ಪ್ರೆಸ್ ಮೀಟ್ ಮಾಡಿ ಜನರಿಗೆ ಒಂದು ವಿಚಾರ ತಿಳಿಸೋಣ ಅಂತ ಮಾನ್ಯ ಅಧ್ಯಕ್ಷರು ನನಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದರು. ಅದರಂತೆ ಅಧ್ಯಕ್ಷ ಇವತ್ತು ನಾವು ಹನ್ನೊಂದು ಗಂಟೆಗೆ ಎಲ್ಲ ಸಹ ಪತ್ರಿಕಾ ಮಿತ್ರರನ್ನು ಕರೆದು ಪ್ರತಿ ಮನೆಗೂ ರೀಚ್ ಆಗೋ ಥರ ಒಂದು ವಿಚಾರವನ್ನು ತಿಳಿಸ್ಬೇಕಂತ ಹೇಳಿದರೆ, ಸೊ ಅಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಹೇಳ್ತಾ ಇದ್ದೀನಿ. ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಸುಧಾಕರ್ ಸಾಹೇಬರು ಈಗಾಗಲೇ ನನಗೆ ಸೂಚನೆ ಕೊಟ್ಟಿದ್ದಾರೆ ಮತ್ತು ನಮ್ಮ ಅಧ್ಯಕ್ಷರಿಗೂ ಸೂಚನೆ ಕೊಟ್ಟಿದ್ದಾರೆ. ಪ್ರತಿ ವಾರ್ಡ್ಗೂ ಸಹ ನಮ್ಮ ಏನು ಮೂವತ್ತೊಂದು ಜನ ಪ್ಲಸ್ ಐದು ಜನ ಕೌನ್ಸಿಲರ್ಸ್ ಇದ್ದಾರೆ, ಅವ್ರನ್ನ ಕರ್ಕೊಂಡು ಪ್ರತಿ ವಾರ್ಡ್ಗೂ ಹೋಗಿ ಸ್ವಚ್ಛತೆ ವಿಚಾರದಲ್ಲಿ ನೀವು ಕ್ಲೀನಿಂಗನ್ನು ಮಾಡಿಸ್ಬೇಕು ಮತ್ತು ಸಗ್ರಿಗೇಷನ್ ಮಾಡಿಸ್ಬೇಕು ಅಂತ ಹೇಳಿ ಅದೇ ವಿಚಾರವಾಗಿ ಅವರು ಇಂಡೋರ್ ಮಾದರಿಯಲ್ಲಿ ನಮ್ಮನ್ನು ನಗರದಲ್ಲಿ ಅದೇ ರೀತಿ ಸ್ವಚ್ಛತೆಯನ್ನು ಮಾಡಬೇಕಂತ ತಿಳಿಸಿದ ಮೇರೆಗೆ ಈಗಾಗಲೇ ಅವರು ಸರ್ಕಾರ ಮಟ್ಟದಲ್ಲಿ ಮತ್ತು ಸ್ಥಳೀಯ ಸಂಸ್ಥೆ ಅನುದಾನಗಳೆಲ್ಲ ಉಪಯೋಗಿಸ್ಕೊಂಡು ಪ್ರತಿ ವಾರ್ಡ್ಗೂ ಸಹ ಒಂದೊಂದು ವಾಹನವನ್ನು ನಾವು ಈಗಾಗಲೇ ವಾರ್ಡಿಗೆ ಬಿಟ್ಟಿದ್ದೇವೆ. ಪಾಂಪ್ಲೆಟ್ ಸಹ ಹಂಚಿದ್ದೇವೆ. ತಮಗೆಲ್ಲ ಗೊತ್ತಿರೋ ಮಾಹಿತಿ ನಾವೆಲ್ಲ ಕೌನ್ಸಿಲರ್ ಸಹಕಾರ ತೆಗೆದುಕೊಂಡು ಮಾಡಿದ್ದೇವೆ. ಅದ್ರ ಜೊತೆಗೆ ಒಂದು ಎಕ್ಸ್ಟ್ರಾ ವೆಹಿಕಲನ್ನು ಸಹ ನಾವು ಬಿಟ್ಟಿದ್ದೇವೆ ಕಮರ್ಷಿಯಲ್ಗೆ ಅಂತ. ಕಮರ್ಷಿಯಲ್ಗೆ ಬಿಟ್ಟಿರೋದ್ರಿಂದ ನಾವು ಆ ವೆಹಿಕಲ್ಗೂ ಸಹ ನಾವು ಟೈಮಿಂಗ್ಸ್ ಈಗಾಗಲೇ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮುಖಾಂತರ ನಾವು ಹೇಳಿದ್ದೇವೆ, ನಿಮಗೆ ಯಾವ ಸಮಯಕ್ಕೆ ಬೇಕು ಹೇಳಿ ನಾವು ಅಲ್ಲಿ ಕಳಿಸ್ಕೊಡ್ತೀವಂತ. ಆದಾಗ್ಯೂ ಸಹ ಕೆಲವೊಂದು ನಾಗರಿಕರು ಕಸವನ್ನು ರಸ್ತೆಗೆ ಎಸೆತಿರೋದು ವಿಷಾದನೀಯ. ನಗರದಲ್ಲೆಲ್ಲ ನೋಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಕೋಟ್ಯಾಂತರ ರೂಗಳ ನಾವು ಕಾಮಗಾರಿಗಳನ್ನು ಸ್ಟಾರ್ಟ್ ಮಾಡಿದ್ದೀವಿ. ಡಲ್ಟ್ ಇರಬಹುದು, I D S M T ಅಂಗಡಿ ಮಳಿಗೆಗಳದ್ದು ಈಗಾಗಲೇ ಇನ್ನೇನು ಪ್ರೊಸೆಸ್ ಆಗಿ ಇವತ್ತು ನಾಳೆ ವರ್ಕ್ ಆರ್ಡರ್ ಕೂಡ ಸ್ಟೇಜಲ್ಲಿದೆ. ಇವನು ರಾಮಕುಂಟೆನೂ ಸಹ ಇರ್ಬೋದು. ನಗರೋತ್ಥಾನ ಫೇಸ್ ನಾಲ್ಕನೇ ಹಂತ ನಡೀತಾ ಇದೆ. ಸೋರ್ಸ್ ನಮ್ಮಲ್ಲಿ ತೆರಿಗೆಗಳನ್ನು ಕೆಲವೊಂದು ಜನ ಸುಮಾರು ಸರಿ ನಾನೇ ಹೋಗಿದ್ದೀನಿ, ಪಾಂಪ್ಲೆಟ್ಸ್ ಕೊಟ್ಟಿದ್ದೀವಿ, ಆದರೂ ಸಹ ತೆರಿಗೆ ಕಟ್ತಾ ಇಲ್ಲ. ಕಟ್ಟದೇ ಇರೋಂಥವ್ರನ್ನ ನಾವು ಒಂದಷ್ಟು ಜನನ ಲಿಸ್ಟ್ ಮಾಡಿದ್ದೀವಿ. ಕಳೆದ ಬಾರಿ ನೀವು ಗಮನಿಸಿರ್ಬೋದು, ಮಾನ್ಯ ಮಾಜಿ ಶಾಸಕರು ಸಹ ನನಗೆ ಪ್ರೆಸ್ ಮುಖಾಂತರ ನನಗೆ ಸೂಚನೆ ಕೊಟ್ಟಿದ್ದರು, ಏಕಾಏಕಿ ಅಂಗಡಿಗಳಿಗೆ ಬೀಗ ಹಾಕಬೇಡಿ, ಜನರಿಗೆ ತೊಂದರೆ ಆಗ್ತದೆ, ಕಾಲಾವಕಾಶ ಕೊಡಬೇಕಾಗಿತ್ತಂತ. ಈಗಾಗಲೇ ಕಾಲಾವಕಾಶನ ಕೊಟ್ಟಿದ್ದಾಗಿದೆ. ಕೆಲವೊಂದು ಅಂಗಡಿ ಮಳಿಗೆಗಳು ಸಹ ತೆರಿಗೆ ಕಟ್ತಾ ಇಲ್ಲ. ಆದರೂ ಸಹ ನಾನು ಇದನ್ನೇ ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀವು ಇನ್ನೂ ಹದಿನೈದು ದಿವಸಗಳ ಕಾಲ ಕಾಲಾವಕಾಶ ಕೊಡ್ತಾ ಇದ್ದೀವಿ. ನಾನು ಈಗಾಗಲೇ ಸಚಿವರ ಗಮನಕ್ಕೆ ತಂದಾಗ ಏಕಾಏಕಿ ನೀವು ಸಹ ಹೋಗಿ ಬೀಗ ಹಾಕಕ್ಕೆ ಹೋಗಬೇಡಿ, ಯಾರಿಗೂ ಸಹ ತಪ್ಪಾಗುತ್ತೆ, ಅವರು ಸ್ವಲ್ಪ ಕಾಲಾವಕಾಶ ಕೊಡೋದಕ್ಕೆ ಈಗಾಗಲೇ ಎರಡು ತಿಂಗಳ ಕಾಲ ನಾನು ಮೊನ್ನೆ ಸಚಿವರ ಒಂದು ನಿರ್ದೇಶನದಂತೆ ಕಾಲಾವಕಾಶ ಕೊಟ್ಟಿದ್ದೇನೆ. ಇನ್ನೂ ಸಹ ಹದಿನೈದು ದಿವಸಗಳ ಕಾಲ ಕಾಲಾವಕಾಶನ ನಾನು ಯಾರು ತೆರಿಗೆ ಕಟ್ಟಿಲ್ಲ ಅವರಿಗೆ ಇದ್ರ ಮುಖಾಂತರನೇ ಇದನ್ನೇ ನೀವು ನೋಟಿಸ್ ಅಂತ ಭಾವಿಸ್ಕೊಳ್ಳಿ, ಅವಕಾಶ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಅಂಗಡಿ ಮಳಿಗೆಗಳು ಏನಿದಾವೋ ಅದನ್ನು ಇನ್ನು ಹದಿನೈದು ದಿನ ಒಳಗಾಗಿ ನೀವು ಕಟ್ಟಿ. ಯಾಕಂದರೆ ನಾವು ರಿನೋವೇಟ್ ಮಾಡ್ತಾಯಿದ್ದೀವಿ ಅಂಗಡಿ ಮಳಿಗೆಗಳನ್ನು, ಮತ್ತು ನಾವು ಅದನ್ನು ಮೋರ ಆಗಿರೋಂಥದ್ದನ್ನ ಮರು ಹರಾಜು ಹಾಕಬೇಕಾಗುತ್ತೆ, ಇರೋರನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಈ ಎಲ್ಲ ಪ್ರೋಸೆಸ್ ಮಾಡಬೇಕಾಗಿರೋದ್ರಿಂದ ನೀವು ಕಟ್ಟಂಥ ತೆರಿಗೆ ಅತ್ಯಮೂಲ್ಯವಾಗಿರೋದ್ರಿಂದ ದಯವಿಟ್ಟು ತೆರಿಗೆಯನ್ನು ಕಟ್ಟಿ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಇನ್ ಕೇಸ್ ನೀವು ಕಟ್ಟದೇ ಹೋದಲ್ಲಿ ಕಾನೂನು ಪ್ರಕಾರ ಏನು ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಅದ್ರ ಪ್ರಕಾರ ಅಟ್ಯಾಚ್ಮೆಂಟ್ ಮಾಡ್ಕೊಳ್ಳೋದಾಗಲಿ ಇನ್ನೊಂದಾಗಲಿ ಕಾನೂನು ಪ್ರಕಾರ ಏನಿದೆ ಅಂತ ಕಾನೂನು ಪ್ರಕಾರ ಜರುಗಿಸ್ಲಿಕ್ಕೆ ಯಾವುದೇ ರೀತಿ ಹಿಂದೆ ಮುಂದೆ ನೋಡಲ್ಲ. ಅಧ್ಯಕ್ಷರ ಸೂಚನೆ ತೆಗೆದುಕೊಂಡು ನಾನು ಕಾನೂನು ಪ್ರಕಾರ ಮುಂದಕ್ಕೆ ಹೋಗ್ತೀನಿ, ಕಾನೂನು ಪ್ರಕಾರ ಅದನ್ನೇ ಮಾಡ್ತೀನಿ. ಅದೇ ರೀತಿಯಾಗಿ ಕೆಲವೊಬ್ಬರನ್ನ ನಾನು ಸುಮಾರು ಡಿಫಾಲ್ಟರ್ಸ್ ಒಂದು ನೂರು ಜನ ಶೀಟ್ ಮಾಡಿದ್ದೀವಿ. ಕೆಲವೊಬ್ಬರು ಮುಖ್ಯ ರಸ್ತೆಗೆ ತೆರಿಗೆ ಕಟ್ಟಬೇಕಾದವರು ಪಕ್ಕದ ರಸ್ತೆಯಲ್ಲಿ ತೆರಿಗೆ ಕಟ್ತಾ ಇದ್ದಾರೆ, ಅದನ್ನು ಕಡಿಮೆ ರೇಟಲ್ಲಿ ಕಟ್ತಾ ಇದ್ದಾರೆ, ಅಂಥವನ್ನು ಸಹ ನಾವು ಐಡೆಂಟಿಫೈ ಮಾಡಿದ್ವಿ. ಸುಮಾರು ನಾವು ಇವಾಗಲೇ ಮಾಡಿರೋ ಪ್ರಕಾರ ಒಂದು ನಲವತ್ತೈದು ಜನ ನಾನು ಪಟ್ಟಿ ಮಾಡಿದ್ದೀನಿ. ನಲವತ್ತೈದು ಜನನೇ ಒಂಬತ್ತು ಕೋಟಿ, ಸುಮಾರು ಒಂಬತ್ತು ಕೋಟಿ ಚಿಲ್ಲರೆ ಒಂಬತ್ತು ಕೋಟಿ ಮೂವತ್ತೈದು ಲಕ್ಷ ರೂಗಳಷ್ಟು ತೆರಿಗೆಯನ್ನು ನಾಗರಿಕರು ಇನ್ನೂ ಪಾವತಿಸದೆ ಇಟ್ಕೊಂಡಿದ್ದಾರೆ. ತೆರಿಗೆಗೆ ನಾನು ನೋಟಿಸ್ ಕೊಟ್ಟರೆ ಅವ್ರಿಗೆ ಕೂಡಲೇ ಅದನ್ನು ಅಸೆಲೆಂಟ್ ಟ್ಯಾಕ್ಸ್ ಉದಾಹರಣೆಗೆ ನಾನು ತೆರಿಗೆ ನೋಟಿಸ್ ಕೊಟ್ಟಿದ್ದೆ, ಬೀಗ ಹಾಕ್ತೀವಂತ, ಅವರು ನಿರ್ನಾಗ್ತಾ ಇಲ್ಲ ಅಂತ ಬೀಗ ಹಾಕ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಆದರ್ಶ ಚಿತ್ರಮಂದಿರ ಪ್ರೊಪ್ರೇಟರ್ ಅವ್ರಿಗೂ ಸಹ ನಾವು ಮೂರು ನೋಟಿಸ್ ಕೊಟ್ಟಿದ್ದೀವಿ. ಮೂವತ್ತೆರಡು ಲಕ್ಷ ರೂಗಳಷ್ಟು ನಾವು ತೆರಿಗೆಯನ್ನು ಕಟ್ಟದೆ ಪಕ್ಕದ ರಸ್ತೆಗೆ ತೋರಿಸ್ಕೊಂಡು ಮೇನ್ ರಸ್ತೆ ಕಟ್ಟದೆ ಅವರು ಸಹ ತೆರಿಗೆಯನ್ನು ಕಟ್ಟದೆ ನಗರಸಭೆಗೆ ಕಟ್ಟದೆ ಬಾಕಿ ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನೀವು ಗಮನಿಸ್ಬೋದು, ಕೆ ಎಮ್ ಡಿ ಕಲ್ಯಾಣ ಮಂಟಪ ಮೂವತ್ತೇಳು ಲಕ್ಷ ನಲವತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ರೂಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಫ್ಯಾಕ್ಟ್ರಿ ಅತಿ ಹೆಚ್ಚು ಇಟ್ಕೊಂಡಿರೋದಂತಂದರೆ ಕಿಸಾನ್ ಫ್ಯಾಕ್ಟ್ರಿ ಅವರೇ. ಎಲ್ಲಿದೆ ಇದು? ಕೋಮಾರ್ಲು ಎಪ್ಪತ್ತೆಂಟು ಲಕ್ಷ ಅವರು ಏಳು ಲಕ್ಷ ಏಳು ಲಕ್ಷ ಎಂಬತ್ತೈದು ಸಾವಿರ ರೂಗಳಷ್ಟು ಕೋಮಾರ್ಲು ಎಂಟರ್ಪ್ರೈಸಸ್ ಅವರು ಕಟ್ಕೊಂಡಿದ್ದಾರೆ, ಕಟ್ಟಬೇಕಾಗುತ್ತೆ ನಗರಸಭೆಗೆ. ಭಾವನಾ ಆಸ್ಪತ್ರೆ ಅವರು ಸಹ ಆರು ಆರು ಸಾವಿರ ಅರವತ್ನಾಲ್ಕು ಸಾವಿರ ರೂಗಳಷ್ಟು ಕಟ್ಟಬೇಕಾಗುತ್ತೆ. ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್ ಅವರು ಸಹ ಇಪ್ಪತ್ತೊಂಬತ್ತು ಲಕ್ಷ ಐವತ್ತೊಂಬತ್ತು ಸಾವಿರದ ಐವತ್ತು ರೂಗಳಷ್ಟು ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ. ನಮ್ಮ ಇಲ್ಲೇ ಇದ್ದಾರೆ ಪತ್ರಕರ್ತ ಮಿತ್ರರು, ದಯವಿಟ್ಟು ಇದನ್ನು ಗಮನ ಹರಿಸಿ ನಗರಸಭೆ ಕಟ್ಟಬೇಕಾದಂಥ ತೆರಿಗೆ ಇದು. ಅದೇ ರೀತಿಯಾಗಿ ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಅವರು ಸಹ ಮೂವತ್ತೊಂದು ಲಕ್ಷಗಳಷ್ಟು ಪ ಇನ್ನೂ ಬಾಕಿ ಇಟ್ಕೊಂಡಿದ್ದಾರೆ. ಚನ್ನಕೇಶವ ಲಾಡ್ಜ್ ಅವರು ಸಹ ಹದಿನಾರು ಲಕ್ಷ ತೊಂಬತ್ತೈದು ಸಾವಿರದ ಒಂಬೈನೂರ ಮೂವತ್ತೆರಡು ರೂಪಾಯಿಗಳನ್ನು ಉಳಿಸ್ಕೊಂಡಿದ್ದಾರೆ. ಶ್ರೀರಾಮ ಸೇವಾ ಟ್ರಸ್ಟ್ ಅವರು ಸಹ ಐದು ಲಕ್ಷ ಮೂವತ್ತೊಂದು ಸಾವಿರ ಚಿಲ್ಲರೆಯನ್ನು ಉಳಿಸ್ಕೊಂಡಿದ್ದಾರೆ. ಕೆನರಾ ಬ್ಯಾಂಕ್ ಬಿಲ್ಡಿಂಗ್ ಆ ಮಾಲೀಕರು ಸಹ ಆರು ಲಕ್ಷ ಎಂಬತ್ತೆಂಟು ಸಾವಿರ ರೂಗಳನ್ನು ಉಳಿಸ್ಕೊಂಡಿದ್ದಾರೆ. ಕೆ ಎನ್ ನಾಗೇಂದ್ರ ಇವರು ಎಪ್ಪತ್ತೆರಡು ಲಕ್ಷ ಎಪ್ಪತ್ತೆರಡು ಲಕ್ಷ ಹದಿನೇಳು ಸಾವಿರದ ಇನ್ನೂರ ಮೂವತ್ತು ರೂಗಳನ್ನು ತೆರಿಗೆ ಪಾವತಿ ಮಾಡದೆ ಅವರು ಸಹ ಇಟ್ಕೊಂಡಿದ್ದಾರೆ ನಗರಸಭೆಗೆ. ಕೆ ಬಿ ಬಿಲ್ಡಿಂಗ್ ಕೊಟ್ಟಿರೋದು ಅಶ್ವಥ್ ರೆಡ್ಡಿ ಅವರು ಹದಿನೈದು ಲಕ್ಷ ರೂಪಾಯಿಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಫ್ಯಾಕ್ಟ್ರಿ ಕಿಸಾನ್ ಫ್ಯಾಕ್ಟ್ರಿಗೆ ಅತಿ ಹೆಚ್ಚು ಅವರಿಗೆ ಟ್ರಾನ್ಸಾಕ್ಷನ್ ಆಗ್ತದೆ. ಎಂಬತ್ತು ಲಕ್ಷ ಎಂಬತ್ತೈದು ಸಾವಿರ ರೂಗಳು ನಗರಸಭೆಗೆ ಇದುವರೆಗೂ ತೆರಿಗೆ ಕಟ್ಟದೆ ವಂಚನೆ ಮಾಡ್ತಿದ್ದಾರೆ. ದಯವಿಟ್ಟು ಅವ್ರು ಕಟ್ಟಬೇಕಾಗುತ್ತೆ. ನಾನು ಅವ್ರು ಈ ಮೂಲಕ ಅವ್ರಿಗೆ ನಾನು ಮನವಿ ಮಾಡ್ತೇನೆ, ಕಟ್ಟಲಿಲ್ಲ ಅಂದರೆ ನಾನು ಸರ್ಕಾರದ ಪ್ರಕಾರ ಏನು ಮಾಡಬೇಕು ಅದನ್ನು ನಾನು ಮಾಡ್ತೇನೆ. ಅದೇ ರೀತಿ ಬೃಂದಾವನ ಕಲ್ಯಾಣ ಮಂಟಪ ಒಂಬತ್ತು ಲಕ್ಷ ಚಿಲ್ಲರೆ ಕಟ್ಟಬೇಕು, ಒಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರ, ಹತ್ರ ಹತ್ರ ಹತ್ತು ಲಕ್ಷ. ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಮತ್ತೆ ಅವರು ಹದಿನೈದು ಲಕ್ಷ ಚಿಲ್ಲರೆ ಅವ್ರು ಕಟ್ಟಬೇಕು. ಪ್ರಾವಿಷನ್ ಸ್ಟೋರ್ನವರು ಒಂದು ನಾಲ್ಕು ಲಕ್ಷ ಕಟ್ಟಬೇಕು. ಎಮ್ ಕೆ ಬಿ ಶಾಲೆ ಮೂರು ಲಕ್ಷ ಹತ್ತು ಸಾವಿರ ಕಟ್ಟಬೇಕು. ಕೃಷ್ಣ ಎಲೆಕ್ಟ್ರಿಕಲ್ಸ್ ನಾಲ್ಕು ಸಾವಿರ ನಲವತ್ತೈದು ಸಾವಿರ ದುಡ್ಡು ಕಟ್ಟಬೇಕು ಅವರು. ಅದೇ ರೀತಿ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅವರು ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಕಟ್ಟಬೇಕು. ಚಮ್ಮನೂರು ಜ್ಯುವೆಲರ್ಸ್ ನಮ್ಮಲ್ಲಿರುವಂಥ ಅತಿ ಹೆಚ್ಚಾಗಿ ಓಡ್ತಾರಂಥ ಜಾಗ ಅದೇ, ಅದು ಅವರು ಎರಡು ಲಕ್ಷ ತೊಂಬತ್ತೈದು ಸಾವಿರ ಹತ್ರ ಹತ್ರ ಮೂರು ಲಕ್ಷವರೆಗೂ ಅವರು ತೆರಿಗೆ ಕಟ್ಟಿಲ್ಲ. ಅನುರಾಗ ಬಾರ್ ಬಾರ್ ಮಾಲೀಕರು ಅವರು ಸಹ ಸುಮಾರು ಒಂದು ಲಕ್ಷ ಎಂಬತ್ತೈದು ಸಾವಿರ ರೂಗಳನ್ನು ಕಟ್ಟಬೇಕಾಗುತ್ತೆ. ಭಾರತ್ ಪೆಟ್ರೋಲಿಯಂ ಒಂದು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿ ಅವರು ಸಹ ವಂಚನೆ ಮಾಡಿ ಕಟ್ಟದೆ ಇಟ್ಕೊಂಡಿದ್ದಾರೆ. ಚಮ್ನೂರು ಜ್ಯುವೆಲರ್ಸ್ ಮತ್ತು ಅವ್ರದ್ದು ಇನ್ನೊಂದು ಬ್ರಾಂಚು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ. ವಿಜಯಲಕ್ಷ್ಮಿ ಹ್ಯಾಂಡ್ಲೂಮ್ಸ್ ನಾಗರಾಜ್ ಅವರು ನಾಲ್ಕು ಲಕ್ಷ ಎಪ್ಪತ್ತ್ಮೂರು ಸಾವಿರ ಅವರು ಕಟ್ಟಬೇಕಾಗುತ್ತೆ. ರಾಯ ರಾಯ ಗ್ರ್ಯಾಂಡ್ ಆರು ಲಕ್ಷ ಮೂವತ್ತು ಸಾವಿರ ಬಾಕಿ ಇದೆ. ವೇಗ ಮಿಲ್ ಹನ್ನೊಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಬಾಕಿ ಇಟ್ಕೊಂಡಿದ್ದಾರೆ. ಶ್ರೀರಾಮ ಮೋಟಾರ್ಸ್ ಎಪ್ಪತ್ತೊಂದು ಸಾವಿರ ಬಾಕಿ ಇದೆ. ಪಿ we are silks ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಇಟ್ಕೊಂಡಿದ್ದಾರೆ. ಪ್ಯಾರಲೈಸರ್ಸ್ ಮಿಲ್ ಎಪ್ಪತ್ತೊಂಬತ್ತು ಲಕ್ಷ, ಇವರು ಎಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೆಂಟು ಸಾವಿರದ ನಾನ್ನೂರ ಎಪ್ಪತ್ತೆರಡು ರೂಪಾಯಿಗಳು ಸರಸ್ವತಮ್ಮ ಅಂತ ಕೇವರು ಇವರು ಬಾಕಿ ಇಟ್ಕೊಂಡಿದ್ದಾರೆ. S F S high school ಮೂವತ್ತಾರು ಲಕ್ಷ ಮೂವತ್ತಾರು ಲಕ್ಷ ಮೂವತ್ತೈದು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ರೂಪಾಯಿಗಳು ಇಟ್ಕೊಂಡಿದ್ದಾರೆ. ಸುಧಾ ಸುರೇಶ್ ಅಂತ ಪ್ರಾವಿಷನ್ ಸ್ಟೋರ್ನವ್ರು ಅವ್ರು ಮೂವತ್ತೊಂಬತ್ತು ಸಾವಿರ ಇಟ್ಕೊಂಡಿದ್ದಾರೆ. ಸುಧಾ ಸುರೇಶ್ ಇನ್ನೊಂದು ಮೆಡಿಕಲ್ ಸ್ಟೋರ್ ಅವ್ರದ್ದೇ ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ಇಟ್ಕೊಂಡಿದ್ದಾರೆ. ಫಾಸ್ಟ್ ಫುಡ್ ಆಜಾದ್ ಚೌಕಲ್ಲಿ ರಾಘವೇಂದ್ರ ಅವರು ಅವರು ಸಹ ಒಂದು ಲಕ್ಷ ಎಂಬತ್ತ್ಮೂರು ಸಾವಿರ ಇಟ್ಕೊಂಡಿದ್ದಾರೆ. Handloom lodge Woodland lodge Woodland ಲಾಡ್ಜ್ನವರು ಇಪ್ಪತ್ತಾರು ಲಕ್ಷ ಎಂಬತ್ತಾರು ಸಾವಿರ ರೂಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. ರಜನಿ ಟ್ರೇಡರ್ಸ್ ಅವರು ಸಹ ಸುಮಾರು ಇಪ್ಪತ್ತೆರಡು ಲಕ್ಷ ಇಪ್ಪತ್ತೊಂದು ಸಾವಿರವರೆಗೂ ಬಾಕಿ ಇಟ್ಕೊಂಡಿದ್ದಾರೆ. ಬಾಲಾಜಿ ಲಾಡ್ಜ್ ಇವರು ಇಪ್ಪತ್ತು ಲಕ್ಷ ಚಿಲ್ಲರೆ ಇಟ್ಕೊಂಡಿದ್ದಾರೆ ಇವರು. ಡೈರಿ ಅಂಗಡಿಗಳು ಅಧ್ಯಕ್ಷ ಮತ್ತು ಸೆಕ್ರೆಟ್ರಿ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಇಟ್ಕೊಂಡಿದ್ದಾರೆ. ಕೆ ಎನ್ ಸುದರ್ಶನ್ ಇವರು ಮೂರು ಲಕ್ಷ ಇಪ್ಪತ್ತು ಸಾವಿರ ಇಟ್ಕೊಂಡಿದ್ದಾರೆ. ಎನ್ ಎಸ್ ಕಸ್ತೂರಿ ಇವರು ಎರಡು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಬಾಕಿ ಇಟ್ಕೊಂಡಿದ್ದಾರೆ. ಡಾಕ್ಟರ್ ಸಿ ಎನ್ ಶ್ರೀನಾಥ್ ನಮ್ಮ ಡಾಕ್ಟರ್ ಅವರು ಅವರು ಒಂದು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿ ಬಾಕಿ ಇಟ್ಕೊಂಡಿದ್ದಾರೆ. ಎನ್ ತಿಪ್ಪಾರೆಡ್ಡಿ ತಿಮ್ಮಾರೆಡ್ಡಿ ಇವರು ಸಹ ಆರು ಲಕ್ಷ ಐವತ್ತು ಅರವತ್ತೈದು ಸಾವಿರ ರೂಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. ಎಂ ವಿ ಸಂಜಯ್ ಕುಮಾರ್ ಇವರು ಎರಡು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ಮಮತಾ ಆ್ಯಂಡ್ ಸಂಜಯ್ ಕುಮಾರ್ ಇವರು ಸಹ ಐದು ಲಕ್ಷ ಬಾಕಿ ಇಟ್ಕೊಂಡಿದ್ದಾರೆ. ಎಸ್ ಎಲ್ ಎನ್ ಚಿತ್ರಮಂದಿರ ಇವರು ಸಹ ಇಪ್ಪತ್ತು ಲಕ್ಷ ತೊಂಬತ್ತೈದು ಸಾವಿರ ರೂಗಳನ್ನು ಇಟ್ಕೊಂಡಿದ್ದು ಡಿಪಾಸಿಟ್ ಶೀಟ್ ನಾವು ಮಾಡಿದ್ವಿ, ನಮ್ಮಲ್ಲಿ ಕುಳುವಾರ ಪಟ್ಟಿ ಅಂತಾರೆ ಮಾಡಿದ್ವಿ. ಇದನ್ನೂ ಹೊರತುಪಡಿಸಿ ನಾನು ಮುಂದಿನ ದಿನಗಳಲ್ಲಿ ಹೆಸರನ್ನು ಬಹಿರಂಗಪಡಿಸ್ತೇನೆ. ಈ ನಗರದ ಆಳಂಥ ಪುರಪಿತ್ರರು, ಈ ಪ್ರೆಸೆಂಟ್ ಇರೋರು ಇದ್ದಾರೆ, ಟ್ಯಾಕ್ಸ್ ಕಟ್ಟಬೇಕಾದವರು, ಹಿಂದೆ ಕಟ್ಟಬೇಕಾಗಿರೋರು ಇದ್ದಾರೆ. ಇವರು ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಮೊದಲು ನೀವು ಪುರಪಿತ್ರರು ತೆರಿಗೆ ಕಟ್ಟಿ. ಚುನಾವಣೆಯಲ್ಲಿ ಬಂದಾಗ ಕೆಲವರು ಮಾತ್ರ, ನಾನು ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವರು ಇನ್ನೂ ಸಹ ಬಾಕಿ ಉಳಿಸ್ಕೊಂಡಿದ್ದಾರೆ. ನೀವು ನೀವು ಸಹ ದಯವಿಟ್ಟು ತೆರಿಗೆ ಕಟ್ಟಿ ಮಾದರಿಯಾಗಿ ಅಂತ ನಾನು ಅವರಲ್ಲೂ ಸಹ ನಾನು ಮನವಿ ಮಾಡ್ತೇನೆ. ಇಲ್ಲಂದ್ರೆ ಮುಂದಿನ ದಿವಸಗಳಲ್ಲಿ ನಾನು ಪಟ್ಟಿ ರಿಲೀಸ್ ಮಾಡಬೇಕಾಗುತ್ತೆ. ಹಿಂದೆ ಆಳಿ ಹೋಗಿರೋಂಥವ್ರು ನಗರಸಭೆಯನ್ನು ಈಗ ಹಾಲಿ ಇರೋಂಥ ಕೆಲವರು ತೆರಿಗೆ ಕಟ್ಟದೆ ಇದ್ದಾರೆ. ದಯವಿಟ್ಟು ನಾನು ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಅವರಲ್ಲಿ ಮನವಿ ಮಾಡ್ತೇನೆ, ದಯವಿಟ್ಟು ತೆರಿಗೆಯನ್ನು ನಗರಸಭೆಗೆ ಪಾವತಿಸಿ ಅಂತ ನಾನು ಮನವಿ ಮಾಡ್ತಾ, ಸಹೋದರರು ಈಗ ಹೇಳ್ತಿದ್ರು ನಾಯಿಗಳ ಹಾವಳಿ ಅಂತ, ಈಗಾಗಲೇ.